ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಕಾಟಕೋಪನಿಷತ್ತಿನ ಎರಡನೇ ಅಧ್ಯಾಯದ ಎರಡನೇ ವಲ್ಲಿಯ ಹದಿನೈದನೆಯ ಮಂತ್ರ. ನ ತತ್ರ ಸೂರ್ಯೋ ಭಾತಿ ನ ಚಂದ್ರತಾರಕಂ ನೇಮಾ ವಿದ್ಯುತೋ ಭಾಂತಿ ಕುತೋಯಮಗ್ನಿಃ ತಮೇವ ಭಾಂತಮನುಭಾತಿ ಸರ್ವಂ ತಸ್ಯ ಭಾಸಾ ಸರ್ವಮಿದಂ ವಿಭಾತಿ ಅಂತ. ಸೂರ್ಯನು, ಚಂದ್ರನು, ಮಿಂಚುಗಳು, ಅಗ್ನಿ ಅಗ್ನಿಯು ಯಾವುದೂ ಕೂಡ ತಮ್ಮ ಸ್ವರೂಪದಿಂದಲೇ ಅವು ಬೆಳಗೋದಿಲ್ಲ, ಆತ್ಮನಿಂದಲೇ ಎಲ್ಲವೂ ಬೆಳಗ್ತಾ ಇದೆ, ತೋರ್ತಾ ಇವೆ ಅಂತ ಅರ್ಥ. ಭಾಷ್ಯವನ್ನು ನೋಡೋಣ. ಅತ್ರೋತ್ತರಮಿದಂ ಭಾತಿ ಚ ವಿಭಾತಿ ಚ ಇತಿ ಕಥಂ ನ ತತ್ರ ತಸ್ಮಿನ್ ಸ್ವಾತ್ಮಭೂತೆ ಬ್ರಹ್ಮಣಿ ಸರ್ವಾವಭಾಸಕೋಪಿ ಸೂರ್ಯಃ ಭಾತಿ ತದ್ಬ್ರಹ್ಮ ನ ಪ್ರಕಾಶಯತಿ ಇತ್ಯರ್ಥಃ. ತಥಾ ನ ಚಂದ್ರತಾರಕಂ ನೇಮಾ ವಿದ್ಯುತೋ ಭಾಂತಿ ಕುತಃ ಅಯಂ ಅಸ್ಮದೃಷ್ಟಿಗೋಚರಃ ಅಗ್ನಿಃ ಕಿಂ ಬಹುನಾ ಯದಿದಂ ಆದಿತ್ಯಾದಿಕಂ ಭಾತಿ ತತ್ತಮೇವ ಪರಮೇಶ್ವರಂ ಭಾಂತಂ ದೀಪ್ಯಮಾನಂ ಅನುಭಾತಿ ಅನುದೀಪ್ಯತೆ. ಹಿಂದೆ ಪ್ರಶ್ನೆ ಕೇಳಲಾಯಿತು, ಜ್ಞಾನಿಗಳಾದವರು ಬ್ರಹ್ಮವನ್ನು ಅರಿತ ಅರಿತಿರತಕ್ಕಂಥವರು ಆತ್ಮಸ್ವರೂಪ ಇದೆ ಅಂತ ಹೇಳ್ತಾರೆ. ಇದ್ರೆ ಅದು ಹೇಗಿದೆ, ಅದು ಬೆಳಗತ್ತೋ ಚೆನ್ನಾಗಿ ಕಾಣುತ್ತೋ ಅಂತ ಹಿಂದೆ ಹಿಂದಿನ ಮಂತ್ರದಲ್ಲಿ ಪ್ರಶ್ನೆಯನ್ನು ಕೇಳಲಾಗಿತ್ತು. ಅಂತಹ ಪ್ರಶ್ನೆಗೆ ಈ ಮಂತ್ರದ ಮುಖಾಂತರವಾಗಿ, ಈ ಭಾಷ್ಯದ ಮುಖಾಂತರವಾಗಿ ಉತ್ತರವನ್ನು ಹೇಳಲಾಗ್ತಾ ಇದೆ. ಆತ್ಮಸ್ವರೂಪ ಬೆಳಗತ್ತೆ, ಕಂಡು ಕಾಣುತ್ತೆ. ಹೇಗೆ ಅಂತ ಕೇಳಿದ್ರೆ, ಎಲ್ಲಕ್ಕೂ ಆತ್ಮನಾಗಿರತಕ್ಕ ಆತ್ಮನಾಗಿರುವಂತೆ ಈ ಆತ್ಮಸ್ವರೂಪವು ಬ್ರಹ್ಮಕ್ಕೂ ಬ್ರಹ್ಮ ಹೇಳತಕ್ಕಂಥದ್ದು ಸೂರ್ಯನಿಗೂ ಕೂಡ ಆತ್ಮವಾಗಿರತಕ್ಕಂಥದ್ದು. ಸೂರ್ಯನು ಬೆಳಗದ ಹಾಗೆ ನಮಗೆ ಕಾಣುತ್ತೆ, ಆದರೂ ಅವನು ಬೆಳಗೋದಿಲ್ಲ. ಅಂದರೆ ಆತ್ಮಸ್ವರೂಪವನ್ನು ಅವನು ಬೆಳಗೋದಿಲ್ಲ. ಆತ್ಮಸ್ವರೂಪದ ಬೆಳಕಿನಿಂದಲೇ ಸೂರ್ಯನು ಬೆಳಗ್ತಾನೆ. ಸೂರ್ಯನ ಮುಖಾಂತರವಾಗಿ ಆತ್ಮಸ್ವರೂಪ ಬೆಳಕಿನ ಸ್ವರೂಪದಲ್ಲಿ ಇರತಕ್ಕಂಥದ್ದು ಅಂತ ನಾವು ಅರಿಬಹುದು. ಆದರೆ ಅದು ಬ್ರಹ್ಮವನ್ನು ತೋರಿಸ್ಕೊಡೋದಿಲ್ಲ, ಹಾಗಾಗಿ ಬೆಳಗೋದಿಲ್ಲ. ನಕ್ಷತ್ರ ಮಿಂಚುಗಳು ಕೂಡ ಬೆಳಗೋದಿಲ್ಲ. ನಮ್ಮ ಕಣ್ಣಿಗೆ ಕಾಣ್ತಾ ಇರತಕ್ಕಂಥ ಬೆಂಕಿಯೂ ಕೂಡ ಬೆಳಗೋದಿಲ್ಲ. ಹೆಚ್ಚು ಇನ್ನೂ ಹೆಚ್ಚು ಹೇಳಲಿಕ್ಕೆ ಯಾವುದು ಉಳಿದಿಲ್ಲ ಅಂತ ಹೇಳಬಹುದು. ಸೂರ್ಯನೇ ಮುಂತಾದಂತಹ ಸರ್ವ ಜಗತ್ತೂ ಕೂಡ ಪರಮೇಶ್ವರನು ಬೆಳಗುತ್ತಾ ಇರತಕ್ಕಂಥದ್ದನ್ನು, ಹೊಳಿತಾ ಇರತಕ್ಕಂಥದ್ದನ್ನು ಅನುಸರಿಸಿ ಬೆಳಗುತ್ತಾ ಇವೆ. ಭಗವಂತನನ್ನು ಅನುಸರಿಸಿಯೇ ಹೊಳಿತಾ ಇವೆ. ಹೇಗೆ ಅಂತ ಕೇಳಿದ್ರೆ, ಯಥಾ ಜಲೋಲ್ಮುಖಾದಿ ಅಗ್ನಿ ಸಂಯೋಗಾದಗ್ನಿಂ ದಹಂತಂ ಅನುದಹತಿ ನ ಸ್ವತಃ ತದ್ವತ್. ಹೇಗೆ ಪರಮೇಶ್ವರ ಬೆಳಗ್ತಾ ಇದ್ದಾನೆ ಅಂತ ಕೇಳಿದ್ರೆ, ನೀರು, ಕೊಳ್ಳಿ ಮುಂತಾದದ್ದು ಬೆಂಕಿಯ ಸಂಬಂಧದಿಂದ ಬೆಂಕಿಯು ಸುಡುವುದನ್ನು ಅನುಸರಿಸಿ ಹೇಗೆ ಸುಡುತ್ತೋ, ತಾನೇ ತಾನಾಗಿ ಅವು ಸುಡೋದಿಲ್ವೋ ಅದರಂತೆ ಇದು. ನೀರು ತಾನಾಗಿ ಸುಡೋದಿಲ್ಲ, ಅಥವಾ ಕೊಳ್ಳಿ ತಾನಾಗಿ ಸುಡೋದಿಲ್ಲ. ಬೆಂಕಿಯ ಸಂಪರ್ಕದಿಂದ ಕೊಳ್ಳಿ ಸುಡುತ್ತೆ. ನೀರು ಕೂಡ ಹಾಗೆ ಬೆಂಕಿಯ ಸಂಪರ್ಕದಿಂದ ಸುಡುತ್ತೆ. ಸುಡುವಂತಹ ಶಕ್ತಿ ಬೆಂಕಿಯ ಸಂಬಂಧದಿಂದ ಬಂತು ಅವಕ್ಕೆ. ಹಾಗೆಯೇ ಬೆಳಗುವಂತಹ ಶಕ್ತಿ ಸೂರ್ಯನಿಗೆ, ಚಂದ್ರನಿಗೆ, ಮಿಂಚಿಗೆ, ಅಗ್ನಿಗೆ ಆತ್ಮಸ್ವರೂಪದಿಂದಲೇ ಬಂದಿರತಕ್ಕಂಥದ್ದು. ಯತ ಏವಂ ತದೇವ ಬ್ರಹ್ಮಭಾತಿ ಚ ವಿಭಾತಿ ಚ ಕಾರ್ಯಗತೇನ ವಿವಿಧೇನ ಭಾಸ. ಅತಃ ತಸ್ಯ ಬ್ರಹ್ಮಣೋ ಭಾರೂಪತ್ವಂ ಸ್ವತೋವಗಮ್ಯತೆ ನಹಿ ಸ್ವತೋ ವಿದ್ಯಮಾನಂ ಭಾಸನಮನ್ಯಸ್ಯ ಕರ್ತುಂ ಶಕ್ಯಂ. ಘಟಾದೀನಾಮನ್ಯಾವಭಾಸಕರ್ತಾದರ್ಶನಾತ್ ಕತ್ವಾದರ್ಶನಾತ್ ಭಾರೂಪಾಣಾಂ ಚಾದಿತ್ಯಾದೀನಾಂ ತದ್ದರ್ಶನಾತ್. ಬ್ರಹ್ಮದ ಬೆಳಕಿನಿಂದಲೇ, ಬ್ರಹ್ಮದ ಹೊಳಪಿನಿಂದಲೇ ಈ ಸೂರ್ಯನೇ ಮುಂತಾದದ್ದು ಬೆಳಗ್ತಾ ಇರತಕ್ಕಂಥದ್ದು. ಹೀಗೆ ಅದೇ ಬ್ರಹ್ಮವೇ ತಾನೂ ಬೆಳಗ್ತಾ ಇರೋದ್ರಿಂದ ಬಗೆಬಗೆಯ ಬೆಳಕಿನಿಂದ ಬೆಳಗ್ತಾ ಇರುವಂತೆ ತೋರ್ತಾ ಇರತಕ್ಕಂಥದ್ದು. ಸ್ವತಃ ಬ್ರಹ್ಮ ಬೆಳಕಿನ ರೂಪದಲ್ಲಿ ಇರತಕ್ಕಂಥದ್ದು ಅಂತ ನಿಶ್ಚಯವಾಗತ್ತೆ. ತನ್ನಲ್ಲಿ ಬೆಳಕಿಲ್ಲ ಅಂತಾದರೆ ಇನ್ನೊಂದಕ್ಕೆ ಉಂಟು ಮಾಡತಕ್ಕಂಥದ್ದು ಅನ್ನುವಂಥದ್ದು ಆಗೋದಿಲ್ಲ. ಉದಾಹರಣೆಗೆ ಗಡಿಗೆ, ಅದಕ್ಕೆ ಸ್ವಂತ ಬೆಳಕು ಇಲ್ಲ ಗಡಿಗೆಗೆ, ಅದು ಇನ್ನೊಂದನ್ನು ಬೆಳಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಬೆಳಕಿನ ರೂಪದಲ್ಲಿ ಸೂರ್ಯ ಇದ್ದಾನೆ, ಅವನು ಬೆಳಗ್ತಾ ಇದ್ದಾನೆ ಅಂತಂದರೆ ಆತ್ಮನೇ ಅವನನ್ನು, ಸೂರ್ಯನನ್ನು ಕೂಡ ಬೆಳಗ್ತಾ ಇದ್ದಾನೆ ಅಂತ ಅರ್ಥ. ಹಾಗಾಗಿ ಆತ್ಮಸ್ವರೂಪ ಎಲ್ಲದಕ್ಕೂ ಚೈತನ್ಯ ಸ್ವರೂಪವಾಗಿ ಇರತಕ್ಕಂಥದ್ದು, ಪ್ರಪಂಚದ ಎಲ್ಲವನ್ನೂ ಕೂಡ ಬೆಳಗ್ತಾ ಇರತಕ್ಕಂಥದ್ದು ಆತ್ಮಸ್ವರೂಪವೇ. ನಮಸ್ಕಾರ.